ಅಂತೀನಿ. ಯಾಕಂದ್ರ ಕಸ ಹೇಳನ ನೀರ್ ಕೇಳತ್, ನೀರಾಸನ ಕಸ ಹೇಳತ್. ಹಿಂಗಾಗಿ ಇದ್ರ ಗೋಡಿ ಜುದ್ದಾಡಿ ಸಾಕಾಗೈತ್ರಿ ನಮ್ ಜನ್ಮಕ್ಕ. ಈ ಜೀವಕ್ಕೊಂದ್ ಜೋಡ್ ಮಾಡ್ಕೊಂಡು ಜೋಗುಳ ಪದ ಆಡುವಂಗ್ ಮಾಡ್ಬೇಕಂದ್ರ ಈ ಕಡ್ಡಿ ಸಿದ್ದಮ್ಮನು ಒಲ್ಲೆ ಅಂತಾಳ, ಈ ಗುಡುಮಮ್ಮನು ಒಲ್ಲೆ ಅಂತಾಳ. ಏನ್ ಮಾಡಿದ್ರಿ ನಮ್ ಜೀವ ಅಂತೀನಿ. ಇರ್ಲಿ ಇರ್ಲಿ. ಲೋಕವೇ ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾಡಲಿ ಹೂಗಳೇ ಹೂವೇ ನೀನು ಮಲ್ಲಿಗೆ ಹೂವೇ ಹೇಳುವ ಚೆಲುವೆ ನಾ ಹೂವೇ. ನೀನು ಹೂವೇ ಯಾರೇ ನೀನು ಮಲ್ಲಿಗೆ ಹೂವೇ ಹೇಳುವ ಚೆಲುವೆ.
ಹೌದು. ಯಾಕ ನನ್ನ ಕುರ್ರಿ ಮಾಡಿ ಏನೋ ಟ್ರರ್ ಬಿ ಅನ್ನಕ. ಹೌದಕ್ಕ ಹೊಸ್ಗೆ. ಈಗ ನಾ ಯಾಪಸ್ತೀನಿ ನೋಡು.
ಎಬಸ ಎಬಸ.
ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ನಾಟ ಹುಡುಗ, ನಮ್ಮ ನಾಟ ಹುಡುಗ, ನಮ್ಮ ನಾಟ ಹುಡುಗ ಕಾಲಕ್ ಬಂದು ದಾರ ಕಟ್ಟಾನು. ನಮ್ಮ ನಾಟ ಹುಡುಗ ಕಾಲಕ್ ಬಂದು ದಾರ ಕಟ್ಟಾನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ಮಾವನ್ ಮಗ, ನಮ್ಮ ಮಾವನ್ ಮಗ, ನಮ್ಮ ಮಾವನ್ ಮಗ ಮೊನ್ನೆ ವಿಡಿಯೋ ಕಾಲ್ ಮಾಡ್ಯಾನ. ನಮ್ಮ ಮಾವನ್ ಮಗ ಮೊನ್ನೆ ವಿಡಿಯೋ ಕಾಲ್ ಮಾಡ್ಯಾನ. ಇಲ್ಲ.
ನನ್ನ ರಾಣಿ
ಹೌದು. ಹಾ ಹಾ.
ಬಂದಾಗ ಮರಿಬ್ಯಾಡ.
ಹೇಳಪ್ಪ ರಾಜ. ಓ ಎಬ್ಸಿದೆಲ್ಲರ ಕೆಕಟ್ಟಿ ಹಾಕ್ಬೇಕು, ಹಂಗ ಎಬಸ್ಬೇಕು, ಇಲ್ಲಂದ್ರ ಎಬಸ್ಬಾರ್ದು.
ಹಡಿ ಹಡಿ
ಅಲ್ಲ ಎಬಸಾಕ ನಾ ರೆಡಿ. ಏನು ಮಾಮಗಳು ಎಚ್ಚರದ ಏನ್ ಮಕ್ಕೊಂಡಿರು ಆದ್ರೆ ಏ ಮ ಸೌಂಡ್ ಬರಲ್ಲ ಅದಕ್ಕಂದ ಹೇಳಿ. ಏ ಫುಲ್ ರಚಿಗೆದ್ರ ಮಾಮಗಳು.
ಪೂರಾ ಬಿರ್ಸಾಗೆ ಬಂದಾಳ.
ನಡಬೂರಾಗ ಕಡಿದರ ಕಡಲ ತರತನ ಬಿಡುವುದಿಲ್ಲ, ಬಿಟ್ಟರ ಚಾತೆ ಮಗಳಲ್ಲ, ನೀ ತಿಳಿದಷ್ಟು ಹಗರಿಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ. ನಡಬೂರಾಗ ಕಡದರ ಕಡಲ ಬರತೇನ ಬೆನ್ನತ್ತಿ, ಮಂದಾಗ ಹೇಳತೇನ ಕೈಯತ್ತಿ, ಮನಸ್ಸರ ಮಾಡೇನ ಪ್ರೀತಿ, ಗೆಳೆಯ ಎಲ್ಲೆತೋ ಈ ಜಾತಿ ನಮ್ಗ ಅಡ್ಡಾಗಿ ನಿಂತೈತಿ, ಗೆಳೆಯ ಎಲ್ಲೆತೋ ಈ ಜಾತಿ ನಮ್ಗ ಅಡ್ಡಾಗಿ ನಿಂತೈತಿ. ಏ ಆಗೋದಿಲ್ಲ, ಯಾಕೆ ಬಸ್ಸರ್ ಈಗ ಬಂದ ನಿಲ್ಲ ಎಬಸ್ಬೇಕಿಲ್ಲ ಹೊರಪ್ಪ ನಿಮ್ಮವ್ರನ್ನ ಸಾಕಂದೆ ಅಂದ್ರೆ.
ನಿನಗ ಆಗುದಿಲ್ಲ ಅಂದಂದ್ರ ಮಾಲಕ್ ನಮ್ಮನ್ನ ಹಿಂದ ಕುಂದ್ರಸ್ತಾರ, ಹೊಳ್ಳಿ ಕಳ್ಸುದೇ ಇಲ್ಲ.
ಹ್ಮ್ ನಾವಲ್ಲ ಫುಲ್ ತಿಂಡಿಲ್ಲ ಬಂದೆ, ಇವ್ರ ಮಗು ಸಕತ್ತಾರ ನೂರಪ್ಪ.
ನೆಕ್ಸ್ಟ್ ನೆಕ್ಸ್ಟ್ ಹುರ್ಪಿ ಎಬ್ಸಾಕತ್ತಿ
ಮಾಮ ಕಾಲು ಮುಗಿದು ಇನ್ನೊಂದ್ರ ಕಡೆ ಅಂತೀನಿ.
ಬೇಡ. ಇನ್ನೊಮ್ಮೆ ಇನ್ನೊಮ್ಮೆ ಬರ್ತಿಲ್ಲ ಅವಾಗ ಅನ್ನಕತ್ತಿ. ಹಡಿ
ಮಾಮ ಒಂದ್ ಸಾವಿರ ಕಮ್ಮಿ ಕೊಂಡು ನಡೀತಿತ್ತು ನನಗೆ, ಇಂಥವ್ ಬಾಳ ಆಗ್ಯಾವ ನಾನು.
ಬಂದ ಬ್ಯಾಡಂತ ನನ್ನ ಗೆಳೆಯ ಕೈ ಮುಗಿದ.
ಓ ಯಾಕ ಯಾರಿಗೆ? ಎಲ್ಲರಿಗೂ ಮಾಮ ಅಂತೀನ, ದಯವಿಟ್ಟು ಇನ್ನೊಂದ್ರ ಕಡೆ ಅಂತೀನಿ. ಹೌದು, ಅಣ್ಣ ತಮ್ಮರ ಅನ್ಬೇಕಂತ ಮಾಡಿದ್ದೆ, ಅವಕಾಶ ಕೊಡವಲ್ರಿ ಮಾಮನ. ಎಲ್ಲಾರು ನಮ್ಮ ಮಾಮಗಳಿದ್ದಂಗೆ ಇನ್ನೊಂದ್ರ ಕಡೆ ಅಂತೀನಿ. ಇನ್ನು ಒಂದೇ ಯಪ್ಪ ಮುತ್ತಪ್ಪ, ನೀ ಮೂರಿ ಕೃಷಿನ ಏನೇನ್ ಅನಸ್ತ ನನ್ನ ಕೈಯಿಂದ. ವಾಟಿಕ ಶಾಂಪೂ ಹಚ್ಚಿ ತೊಳೆದರ ಏನ ಚಂದ ನರತವ ಕೂದಲ, ನೀ ಬರತೇನಂತ ತೆರೆದಿಟ್ಟೀನಿ ನಮ್ಮ ಮನೆಯ ಬಾಗಿಲ.
ಕೆಂಪಾನ ನನ್ನ ಹುಡುಗ ನೆನಪಿಗೆ ಬರತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪು ಕ್ಲಿನಿಕ್ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದ ಏನ ಚಂದ ನಾರತಾವ ಕೂದಲ. ಒಂದಸ್ ಬರ್ದು
ದಯವಿಟ್ಟು ಈಗ ನಾವು ಬರ್ಬೇಕಾಗದ ಅಲ್ಲಿ, ಈಗ ದಯವಿಟ್ಟು ಕುಂದಿರ್ಬೇಕು. ಈಗ ಇಲ್ಲಿ ಬಂದು ಹೇಳ್ತಾರ, ಇಲ್ಲ ಅಂದ್ರೆ ನಾವು ಎದ್ರಲ್ಲೇ ಬಡಿತೇವೆ ಅಂತ ಗೊತ್ತಾಗಲ್ಲ ನೋಡಿ. ದಯವಿಟ್ಟು ಎಲ್ಲಾರು ಕುತ್ಕೋಬೇಕು. ಅಲ್ಲಿ ಹಿಂದೆ ನೋಡಿ ಏನು ಹೇಳ್ತಾರೆ ಜನ, ಏನು ಬರೇ ಬಂದ್ ಕೆರ ಅಲ್ಲಿ ಹೇಳೋದ ನಿಮಗ ತಳ ಕುತ್ಕೋರಿ ಅಲ್ಲಿ ಚಂತನ ಅದೇ ಮಾಡೋಣ ನಾವು. ಈಗ ಈಗ ಹಾಜ್ ಪಾತ್ರದವರು ಸ್ವಲ್ಪ ಚುಟುಕ ರಿಕಾರ್ಡ ಹತ್ತೆಂಟು ಗಣ ಹಾಡ್ಬಾರ್ದು, ಟೈಮ ಭಾಳ ಅದ, ನಾಟಕ ಮುಗಿಯಂಗಿಲ್ಲ. ಆದಷ್ಟು ಸ್ವಲ್ಪ ಹಾರ್ಮೋನಿಯಂ ಗುರುಗಳಿಗೆ ವಿನಂತಿಸ್ತು.
ಬೀಜ ಮಾತು ಮಾಲಕರದ ಜೈ ಮಾಲಕರಿಗೆ. ನೀವಿಲ್ಲದ್ರಿ ಮಾಲಕರು, ನೀವಿಲ್ಲದ್ರಿ ಸಂಗೀತಗಾರಗನ್ರಿ ಈ ಕಡೆ ಕಮ್ಮಿ ಆಡ ಅಂತೇಳಿ ಹರಿತ್ರಿ ಅಮ್ಮ ನನ್ನ ಚೀಲ ಹರಿತ್ರು.
ಮುರಿತ್ರು ಯಪ್ಪ ನನ್ ಗುಣಿ ಮುರಿತು. ಏ ಏ ಕಣ್ಣಾಗ ಎಮ್ಮಿಗೆ ಮೇಲೆ ಪತಾಗಿತ್ತ ಹೇಳ್ತೇವೆ ನಿನಗೆ, ಕಣ್ಣು ಕಾಣಲ್ಲ ನಿನಗೆ?
ಏ ಲೇ ಲೇ ಯಾ ಏ
ಎದುರಿಗೆ ಬರೋ ಯಜಮಾನ ಕಾಣಲಿಲ್ಲ ನಿನ್ನ ಕಣ್ಣಿಗೆ? ಯಾಕ ಇದ ಗುಣಿಲೆ ಕಟ್ಟಿಲ್ಲ ನಿನ್ನ?
ಹ್ಮ್ ಲೇ ಯಾವ ನೀ ಗುಣಿ ಹಿಡಿದು ಬರ್ರ ಹೈವಾನ ಅಲ್ಲ, ಎದುರು ಬರ್ರ ಹೆಣ್ಣು ಮಕ್ಕಳು ಕಾಣೋದಿಲ್ಲ ನಿನಗೆ. ಯಾಕ ನಿನ್ನ ಕಣ್ಣಾಗೇನ್ರ ಎಮ್ಮಿ ಮಕ್ಕೊಂಡವ?
ಪಪ್ಪರೇ ಚಲುವೆ ನನ್ನ ಮನಕದ್ದವಲ್ಲವೇ, ನನ್ನ ಬಾರ್ಕೋಲ್ ಗುಣಿ ಹಿಡಿಯುವಷ್ಟು ತಾಕತ್ ಬಂತ ನಿನಗ?
ಹ್ಮ್ ದೋಸ್ತ ಸಮಾಧಾನ ತಡ್ಕೋ ತಡ್ಕೋ. ಅಲ್ಲೋ ಗುಣಿ ಹಿಡಿದು ಬರ್ರ ಬಹದ್ದೂರ್ ಯಾಕ ಒಬ್ಬಂಟೋಡು ಸಿಕ್ಕಲ್ಲ ಅಂತ ಹೇಳಿ ಬಾಯಿಗೆ ಬಂದ್ರ ಮಾತಾಡ್ಕತ್ತೇನು ನೋಡ. ನೀ ನನಗೇನ್ರ ಮಾತಾಡಿದಿ ನಿನ್ ದೈತ್ರ ನಿಂದ ಉದ್ದಂದ ಗುಣಿ ಗುಣಿ ಗುಣಿ.
ಹಾ
ಹಾ ಮತ್ ನೀವೇನು ಬೇರೆ ಅಪರಾಧ ಮಾಡ್ಕೊಂಡಿರ್ರಿ. ಅದನ್ನ ಮುರಿದು ಕೈಯ ಕೊಟ್ಟಿನ ಮಗನ ಬಹಳ ಜ್ವಾಕ್ಯ ಮತ್ತ.
ಅಲ್ಲ ನಿನ್ನ ಹುಡುಗಿ ನನ್ನ ಬಾರ್ಕೋಲ್ ಗುಣಿ ಮುರಿತ್ಯಾ ನೀನ?
ಹ್ಮ್
ನೋಡ್ ಮತ್ತ ಬಲು ಜ್ವಾಕ್ಯಾ ನೀನ?
ಏನು ಯಾಕಿಲ್ಲ ಯಾಕಿಲ್ಲ? ನಾ ಯಾರು ಗೊತ್ತೈತಿಲ್ಲ? ನಾ ಯಾರಿಗೆ ಹುಟ್ಟಿನಿ? ಸಾರಿ ಅದು ನನಗ ಗೊತ್ತಿಲ್ಲ, ದಯವಿಟ್ಟು ಕೇಳ್ಬೇಡ್ರಿ ಅಂತ ಹೇಳಕತ್ತೀನಿ ನಿಮಗ. ಎಪ್ಪತ್ತರ ಊರಿಗೆ ಇಪ್ಪತ್ತರ ಬಡ್ಡಿ ಆಡು ಬಡ್ಡಿ ಬಸಪ್ಪನ್ ಬೆಂಗಾ
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಏ ನಿಂತ್ ಲಬ ಲಬ ಹೊಯ್ಕೊಳ್ಳ ಈಗ. ಏ ಮರದ ಕಳ್ದಿರ್ತೇಪ್ಪ ನೀ ನಂದು. ಒನ್ಸ್ ಮೋರ್ ನನ್ನ ಡೈಲಾಗ್. ಎಪ್ಪತ್ತರ ಊರಿಗೆ ಇಪ್ಪತ್ತರ ಬಡ್ಡಿ ಆಡೋ ಬಡ್ಡಿ ಬಸಪ್ಪನ ಬಂಗಾರದ ಮಗಳದಿನ್ನೋ ನನ್ನ.
ಅಯ್ಯೋ ನನ್ನ ಬಂಗಾರ, ನೀ ಅಂದ್ರ ಬಡ್ಡಿ ಬಸ್ಸನ್ ಮಗಳ ನೀನ. ಓ ನವನ.
ಯಾಕ ನಮ್ಮಪ್ಪನ ಹೆಸರು ಕೇಳಿದ ಕೂಡ್ಲೆ ನಿನಗೇನ್ರ ಕದಾ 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 ನಡಿ ತಂಡಿ ಜ್ವರ ಬಂದವನು?
ನಡಿಗೆ ಜ್ವರ ಬಂದಿಲ್ಲೇ ಹುಡುಗಿ, ನೀ ಅವನ ಮಗಳ ಅಂದ ಕೂಡಲೇ ಹುಲಿಗದ್ದೆ ಹುಂಕರ್ಸಿ ಗುಡುಗಡಿಯೋ ತಾಕತ್ ಬಂತ ನನಗ.
ಹ್ಮ್ ಹ್ಮ್ ಯಾಕಿಲ್ಲೋ ಯಾಕಿಲ್ಲ ದೋಸ್ತ, ನಮ್ಮಪ್ಪ ಓಣ್ಯಾಗ ಹಾದ್ ಹೊಂಟ್ರ ಸಾಕು, ಓಣ್ಯಾಗ ನಮ್ಮನ್ನ ಹೆದ್ರ ಕದ ಹಾಕೋತಾರ, ಕದ ಹಾಕೋತಾರ.
ಕರೆ ಐತ್ಲೇ ಹುಡುಗಿ ನೀ ಹೇಳಿದ ಮಾತ.
ಹ್ಮ್ ಯಾಕ ಹ್ಮ್
ಯಾಕಂದ್ರ ಬಡ್ಡಿ ವಸೂಲಿ ಮಾಡು ಬುಡ್ಡ ನನ್ನ ಮಗ ಬಂದಾನಂತೇಳಿ ಅಂಜಿ ಕದ ಹಾಕೊಳ್ಬೇಕಾಗತ್ತಿ ಕಾಲಾಗ. ನೀ ಹೇಳ್ದಂಗ ಆದ್ರ ನಾವು ಗಂಜು ಮಗ ಅಲ್ಲ.
ಹ್ಮ್ ಯಾಕೆ ಹೆದ್ರಂಗಿಲ್ಲ?
ಮುಟ್ಟಿದ್ರ ಮಾಸುವಂತೆ ಇಂಥ ತ್ರಿಲೋಕ ಸುಂದ್ರಿನ ನಾ ಮದ್ವೆ ಆಗಕತ್ತೀನಿ ಅಂದ್ಮೇಲೆ ನಾ ಯಾಕ ಅಂಜಲಿ ಅವಂಗ?
ಯಾಕಲೋ ಕುರುಸಾಲೆ ಹಳೆಯ ಕುರುಸಾಲೆ ಅಲ್ಲ, ಈ ಬಡ್ಡಿ ಬಸಪ್ಪನ ಮಗಳಂದ್ರೆ ಪೋಷಟ್ಟಿ ಬಿದ್ದ ಅಂತ ತಿಳ್ಕೊಂಡೆ ನಾ ಹೆಂಗೆ? ನೋಡ ಮತ್ತ ತಗತಾ ತಗದು ಒಂದು ಕೊಡಬಾರ್ದು ಕೊಟ್ಟನಂದ್ರ ನೋಡ ಮತ್ತೆ.
ಇನ್ನೊಂದ್ ಸ್ವಲ್ಪ
ಯಾಕೆ ತಿನ್ನದ ಹೇ ನಿನ್ನ ಮನಸ್ಸು ನಾ ಬೇಜಾರು ಮಾಡಂಗಿಲ್ಲ.
ಈಗ ಎರಡು ಏಕಕಾಲಕ್ಕೆ ರಾಸಲೀಲೆ ಆಗಿ ತಕ್ಷಣ ನಮ್ಮಿಬ್ಬರದು ಸಂಬಂಧ ಕೂಡಿ ಒಂದಾಗ್ಬಿಡ್ತೈತೆ ಆ ಹುಡುಗಿ.
ಹ್ಮ್ ಕವಿ ಬರದಾನ ಕೌನ್ಸಿನಲ್ಲಿ ತೆಗ್ಗಿನಲ್ಲಿ ಉಗುಳವಳು. ಹೌದು, ನಾ ಸೀನ್ ತಕ್ಕಂಗ್ ಮಾಡ್ತೀನಿ ಎಲ್ಲದು. ಎಷ್ಟ್ ಚಂದ ಕಿಸಿತ್ಯಪ್ಪ ಚುಚ್ಚಾಕತ್ ನನ್ನ ಎದೆ, ಆ ಎದಿನೂ ಚುಚ್ಚಾಕತ್ ನಾವ್ ಹಾಲು ಕಿಸೋದಕ್ಕೆ.
ಅವ ನೀನ್ ನೋಡಕಂತಾನೆ ಇವತ್ ಮುಂದೆ ಕೂತಾನವ.
ಅಲ್ಲ, ನೀ ಏನ್ ನಾಚಿಕೆ ತಗೊಂಡ್ ನಾಗೊಂದಿ ಮ್ಯಾಗ ಇಟ್ಟೇನು?
ಯಾಕ
ಯಾಕ ನನ್ನ ಜೀವ
ಎತ್ತ ಬಡ ಬಾಯಿ ತರ್ಕೊಂಡ್ ಕೂತವ ನಮ್ಮ ಹುಡುಗರ ಅತಿ ಎತ್ತ ಬಡ.
ಗೊತ್ತಾಗಿತ್ತು ನನಗೆ, ಎಲ್ಲಾ ಬರಗಟ್ಟ ಕುಂತಾರ ಅಂತ ಹೇಳಿ. ಏ ಯಾಕ್ಲೆ ಏನ್ ನಿನ್ ಜೀವ?
ನನ್ನ ಜೀವ ಬಂಗಾರದಂತ ನಿನ್ನ ಕೈ ಹಿಡಿದು ಸಿಂಗಾರದಂತ ನಿನ್ನ ಕೊಳ್ಳಿ ತಾಳಿ ಕಟ್ಟಿ ಬೆಚ್ಚಗ ಮಲಗಿ ಸಂಸಾರ ಮಾಡ್ಬೇಕನ್ಸತಿ ನನ್ನ ಜೀವ.
ಹ್ಮ್ ಅಣ್ಣ ನಿಕ್ಕಂದ್ರಲ್ಲ ವಾರೆ ವಾ ದೋಸ್ತ, ಎಷ್ಟು ದೂರ ಜಗ್ಗೈತಿ ಅಣ್ಣಿನ ಮನಸ್ಸು.
ಹ್ಮ್ ಮತ್ತ್ಯಾಕೊಬ್ಬ ನಾ ಹುಡುಗಿ, ನಿನ್ನ ಹೆಸರೇನ ಹೇಳ್ತೇನ?
ಹಾ ಅಯ್ಯೋ ನನ್ನ
ಪೂರಾ ಹುಚ್ಚ ಹಿಡಿಸ್ತಾಳ್ರಿ ಈಕಿ ಹುಡುಗರ್ನ.
ಇವ ನೋಡು ಎತ್ ಎತ್ ಎತ್ತಂತೆ ಪುಗ್ಸಟ್ಟಿ ನೋಡಕ್ ಕುಂತಿ ಮತ್ತೆ ಎತ್ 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 ಅಂತೀನಿ. ಹಂಗೆ ತಪ್ಪು ತಿಳ್ಕೊಂಡ್ರಿ ನೀವು. ಹಿಂಗ ಮಾಡಿ ಹೇಳಿದ್ರ ನನ್ನ ಹೆಸರು ನೆನಪೆ ಬರತ್ತ ನನಗ, ಇಲ್ಲಂದ್ರೆ ನಾ ಎಲ್ಲ ಮರ್ತ್ ಬಿಡ್ತೀನಿ ನೋಡ. ಮತ್ತೆ ಹೆಂಗ್ ಮಾಡ್ಲಿ? ಯಾಕೆ ಸುಮ್ಮಿರ್ರಿ ಹಂಗಂದ್ರ.
ಇನ್ನೊಂದ್ ಸ್ವಲ್ಪ ಎತ್ತು.
ತಮ್ಮ ಕಳೆದ ಮ್ಯಾಲ ಹಾಕೊಳ್ಳ ಹೆಂಗಿನ ನೀನು ಬರ್ಗೆಟ್ಟೆಪ್ಪ ಪ್ಯಾಡ ಮಾಸ್ತರ್ ಹೇಳ. ಇನ್ ಬಗಲಾರ ಕುಂದ್ರ ಬನ್ನಿ ಇಲ್ಲ ಬಾ ಎತ್ತ ಎತ್ತಂದ್ರ ಹಂಗ ಹಂಗ ಮಾಡ್ಬಿಡ್ರು ನಿಮ್ ತಂಗಿ ಇದ್ದಂಗ ಮನಸ್ಸಿಗೆ ಬಾಳ್ ನೋವು ಮಾಡ್ತಾರಪ್ಪ ಈ ಸೈಡ್ ಇದ್ದವ್ರು.
ಅಣ್ಣ ಅಂದ್ಬಿಡು ಅವ್ರಿಗೆ, ಅಂದ್ರಿ ಅಣ್ಣ ಅಂದ್ಬಿಡು ಗಪ್ಪ ಆಗ್ಬಿಡ್ತಾರ ಅವ್ರು.
ಎದ್ದು ಹೋಗ್ಬೇಕು ಈಗ ಅದಕ್ಕೆ ಅನ್ನ ಹಾಕತ್ತೀನಿ ಅವ್ರಿಗೆ. ನನ್ನ ಹೆಸರು ನನ್ನ ಹೆಸರು ದೋಸ್ತ, ನೀ ಹೆಸರಿಟ್ಟ ಹಾಗಲಕಾಯಿ ಅಲ್ಲ, ಹಸಿರಿನ ಅರಳಿದ ಕಮಲವೂ ಅಲ್ಲ, ಪಸರಿನ ಅರಳಿದ ಮಲ್ಲಿಗೆಯೂ ಅಲ್ಲ, ಎಲ್ಲರ ಮೈಯಲ್ಲಿ ಮಿಂಚು ಮಿನುಕಾಗಿ ಚೇತರಿಸು ರಂಗು.
ಹಾ. ವಾ ವಾ ರಂಗು,
ಓ ಗಣಮಗು ಗಣಮಗು.
ವಾ ವಾ ರಂಗು, ಹಿಡಿಸಿದ ನೀ ನನಗೂ ಗುಂಗು.
ಹಾ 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 ನೀ ಬಡ್ಕೋಬೇಡ ದಿಂಗು. ಹೌದು, ನಿನ್ನ ಹೆಸರೇನ್ ಮತ್ತ?
ನನ್ನ ಹೆಸರ ಮಂಚದಲ್ಲಿ ಹಿರಿಯವ, ಲಂಚದಲ್ಲಿ ಕಿರಿಯವ, ರೈತರ ಹಂಚಿನಲ್ಲಿ ದೊಡ್ಡವನಾದ ನನಗೆ ದೊಡ್ಡಣ್ಣ ದೊಡ್ಡಣ್ಣ ಅಂತ ಕರೀತಾರ ಆ ಹುಡುಗಿ.
ಹಾ ಓಹೋ ಹಾ ಓಹೋ, ನೀನು ನಿನ್ನ ಹೆಸರು ದೊಡ್ಡ ಅಣ್ಣ ಅಂದ್ರ ಇವ ನನಗ ದೊಡ್ಡಣ್ಣ.
ಏ ರಂಗು, ಹೌದು ನೋಡೇ ನನ್ನ ಬಂಗಾರದ ಚಲುವೆ.
ಹ್ಮ್ ಅಲ್ಲ, ಹಂಗಂದ್ರ ಮತ್ ನಿನ್ನ ಹೆಸರು ದೊಡ್ಡಣ್ಣ ಅಲ್ಲವೇನು?
ಏ ಹುಡುಗಿ, ಅದನ್ನ ಮಾತ್ರ ಅನಬಾಳ ನೀನು.
ಹ್ಮ್ ಯಾಕ?
ನಿನ್ನ ಹೆಸರ ಹೇಳು.
ನನ್ನ ಹೆಸರು ಹೇಳಿನಿ ಅಲ್ಲ, ಮತ್ ನಿನ್ನ ಹೆಸರು ದೊಡ್ಡಣ್ಣ ಅಲ್ಲನ? ಹಂಗ ಅನಬಾರ್ದಂದ್ರ ಮತ್ತೆ ಹೆಂಗ ಅನ್ಬಾರ್ದು ನಾನು?
ತೋ ಇವನವನು ನಮ್ಮಪ್ಪ ನಮ್ಮವ್ವ ನನಗ ದೊಡ್ಡಣ್ಣ ಅಂತ ಯಾಕಾರ ಸಿರಿಟ್ರ ಅಂತೀನಿ.
ಹ್ಮ್ ಹ್ಮ್ ಯಾಕನು?
ಈ ಕಡೆ ಕಡ್ಡಿ ಸಿದ್ದಮ್ಮನು ದೊಡ್ಡಣ್ಣ ಅಂತಾಳ, ಗುಡುಮತಿನೂ ದೊಡ್ಡಣ್ಣ ಅಂತ ಕರೀತಾರ.
ಯಾರು? ಓ ಮೈ ಗಾಡ್.
ಎಲ್ಲರೂ ನನಗ ದೊಡ್ಡಣ್ಣ ದೊಡ್ಡಣ್ಣ ಅಂತ ಕರೀತಾರ.
ಹ್ಮ್ ಹ್ಮ್
ಹಿಂಗಾಗಿ ಸಾಕಾಗಿ ಬಿಟ್ಟತ್ರಿ ನಮ್ಮಪ್ಪ ನಮ್ಮವನ ಕಲಾಗ ಅಂತೀನಿ. ಅತಿ ತಿಕ್ಕಬೇಡ, ಮತ್ ಹುರುಪು ಜಾಸ್ತಿ ಆಕತಿನ್ನ.
ನಿಮ್ಮನ್ನಾರ ತಿಕ್ತಿನ ಬರ್ರ ಕಡೆಕ. ಅಲ್ಲ, ತಿಕ್ತಿನ ಬರ್ರ, ನಿಮ್ಮನ್ನ ಸಮಾಧಾನ ಹಾಕಿರಿ.
ರಂಗು, ಈ ಅಣ್ಣ ಅಂತ ತೆಗೆದಾಕಿ ದೊಡ್ಡ ಅಂತ ಕರಿ ಸಾಕು.
ಆ ತಗದಾಕಿ ಹೌದಾ? ಆತಳೆ, ಇನ್ನು ಮುಂದೆ ನಿನಗ ನಾನು ಪ್ರೀತಿಯಿಂದ ದಡ್ಡ ದಡ್ಡಿ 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 ಹಿಂಗ್ ಕರಿತೀಂತ.
ಅಯ್ಯೋ ನನ್ನ ಬಂಗಾರದ ಗಿಂಡಿ, ಅಯ್ಯೋ ನನ್ನ ಬಂಗಾರದ ಗಿಂಡಿ, ಇಷ್ಟೊಂದು ಪ್ರೀತಿ ನಾ ನನ್ನ ಮ್ಯಾಗ.
ಯಾಕ? ಹೌದಪ್ಪ, ಯಾಕಂದ್ರೆ ನೀ ಸಂಸಾರದ ಸಾರಾಂಶ ಹೇಳಿದ ನೋಡು, ಅದಕ್ಕ ನೀನು ಪ್ರೀತಿ ಮಾಡಾಕತ್ತೀನಿ.
ಹಂಗಾದ್ರ ನಮ್ಮ ಲಗ್ನ ಯಾವಾಗ?
ಹ್ಮ್ ದೋಸ್ತ ಸಮಾಧಾನ ಸಮಾಧಾನ ಸಮಾಧಾನ. ನೀ ಏನು ಬಾರ್ಕೊಂಡು ಕೊಟ್ಟ ಚಾಲನ ಮಾಡಿದೇನ್ ಹೆಂಗ? ತಡ್ಕೋ, ಯಾಕೆ ಗೊತ್ತನು? ನಾ ಇನ್ನು ನಿನ್ನ ಬಗ್ಗೆ ತಿಳ್ಕೊಳ್ಳೋದು ಬಾಳ ಐತು, ಇನ್ನಷ್ಟು ಬಹಳ ಐತಿ. ನಿನ್ನ ಮೈ ಮೇಲೆ ತಿಳ್ಕೊಬೇಕ ನಾ ಇನ್ನ.
ತಿಳ್ಕೊಳಕತ್ತಿ ತಿಳ್ಕೊಳಕತ್ತಿ. ಹಾಗಾದ್ರ ಆಡುತ್ತ ಬಾರೇ ಈ ಹುಡುಗನ ಕೈ ಹಿಡ್ಕೊಂಡು ಆಡುತ್ತ ಬಾಕ್ ಒಂದ್ ಕುಣಿ ಹೊಲಿ.
ಏನ್ ಮಾಡ್ಲಿ? ನಿನ್ ಮೊದಲು ಎದ್ದೈತಿಲ್ಲ, ಉರ್ ಉರುಪ್ ಎದ್ದೈತಿಲ್ಲ ಅಂದೆ.
ಎದ್ದ ಬಿಟ್ಟೈತಿ ಈಗ.
ನಾ ತಡಕಿ ಆದ್ರ ಅದಕ್ಕೆ ಮುಂಚೆ ಒಂದು ಮಾತು ಹೇಳ್ತೇನೆ ನಾ. ಹೇಳ ಬ್ಯಾಡಪ್ಪ. ಏ ನೀವು ಹೇಳಂದ್ರೆ ಹೇಳ್ತೀನಿ, ಬ್ಯಾಡ ಅಂದ್ರೆ ಬಿಡ್ತೀನಿ ನಾ. ಹೇಳಲೆ? ನಮ್ ಜನ್ಮಕ್ಕ ನಾಚಿಕೆ ಇಲ್ಲ, ಆದ್ರೆ ಹೇಳ್ತೀನಿ ನಾ.
ಎಬಸ್ ಎಬಸ್.
ಏ ತಡಿಯಮ್ಮ, ಏ ಯಾಕ್ಲೆ ನಾನ್ ಮಾತು ಹೇಳ್ತೀನಿ ಅಂದ್ ನಿಲ್ಲ ನಿನಗೆ. ಅದನ್ನ ಮಾಡ್ತೀನಿ ಈಗ. ಎಲ್ಲಾರು ಅನ್ಕೊಂಡಿರ್ಬೇಕು ಈ ಸತ್ಯ ಹೋಗಿ ಗಿಡದ ಮೇಲೆ ಕುಂತು ಸರಿ ಎತ್ತತ್ತೆ. ಹ್ಮ್ ನಾ ಕಡಿ ಅದ್ರ ಮೇಲೆ ಕುಂತ ನೀರ್ ಹಾಕಿದ್ ಹುಚ್ಚಿರ್ ಹೋಗಿ. ಏ ನಿಮ್ಮ ಹೆಸರೇನಿಲ್ಲ ಅತ್ತಗೆ. ಎಲ್ಲಾರು ಅನ್ಕೊಂಡಿರ್ಬೇಕು ಆರ್ ಸಿ ಬಿ ಸೋತೈತಿ ಈ ಸಲ, ಆರ್ ಸಿ ಬಿ ಸೋತೈತಿ, ಮುಂದಿನ ಸಲ ಏನ ಕಪ್ ಗೆಲ್ಲತ್ತ ಅಂತ ನೀವೇ ತಿಳ್ಕೊಂಡಿರ್ಬೇಕ. ಈಗೇನು ಒಟ್ರು ನೀವು ಕೆಕಡೆ ಹೊಡಕತ್ತಿರಲ್ಲ, ಅವ್ರಿಗೆ ಈ ಮಾತು, ನಾವು ಸೋತಿರ್ಬೇಕು ಆದ್ರ ಸತ್ತಿಲ್ಲ, ಮತ್ತೆ ಬರ್ತೇವೆ. ಆಯ್ತು ಒಬ್ಬೊಬ್ರದ.
ಜೈ ಆರ್ ಸಿ ಬಿ.
ಯಾಪಸ್
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಚಂದನಾರತವ ಕೂದಲ. ನಾ ಬರುತ್ತೀನಂತ ಕರೆದಿಟ್ಟಿರತಳವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಒಪ್ಪಿನಾದ ಇದ್ದರು ನನ್ನ ಕೈ ಮಾಡಿ ಬಿಡುವಾಕಿ. ವಾಟಿಕ ಹುಡುಗಿ ವಾಟಿಕ ಶಾಂಪು ಹಚ್ಚಿ ತೊಳೆದಳ ಚಂದನಾರತವ ಕೂದಲ.
ಹೌದ.
ನಾ ಬರುತ್ತೀನಂತ ಕರೆದಿಟ್ಟಿರತಳವರ ಮನೆಯ ಬಾಗಿಲ.
ರಂಗವ್ವ, ಏ ತಂಗಿ, ಸಂತಿ ಮಾಡ್ಕೊಂಬ ಅಂದ್ರ ಈ ಕೆಂತಿ ಮಾರಿ ಹನುಮಪ್ಪನ ಜೋಡಿ ಏನ್ ಮಾಡಕತ್ತಿ ಬೇವ ನೀನು? ಹೇ ಬರ್ತೀಯನ ಬಾ ಅಂದೆ.
ಬಂದೇನಂತೆ.
ಆ, ನನ್ನ ಮಗಳಲ್ಲ ನೀನು, ಜೆರಾಕ್ಸ್ ಕರೆಕ್ಟ್ ಬಿದ್ದತ್ ನೋಡು.
ಹೌದು, ನಿನಗ ಹುಟ್ಟಿ ನೋಡ್ಯಾಡಿ, ಸಿಕ್ ಸಿಕ್ ಮುಂದೆ ಹುಟ್ಟಿ ನೋಡ್ಯಾಡಿ. ಆ ಏನಪ್ಪ
ತಂಗಿ, ಕರೆ ಕರೆಗೂ ನನಗ ಹುಟ್ಟಿಯವ ನೀನು.
ಹೌದಾ ಯಪ್ಪ? ಹ್ಮ್ ಹ್ಞೂ ಡ್ಯಾಡಿ, ನಾ ಸುಮ್ಮನೆ ನಿಂತಿಲ್ಲ. ನಾನು ಸಂತಿಗೆ ಹೊಂಟಿದ್ದೆ, ಸಂತಿಗೆ.
ಯವ್ವ, ದೇವ್ರ ಕ್ವಾನ್ ಏನಾರ ನಿನಗ ಹಾಯಾಕ ಬೆನ್ನ ಹತ್ತಿತ್ತಾನೆ ಬೇವ?
ಏನಪ್ಪ? ಯಪ್ಪ, ಅದು ಕ್ವಾನ್ ಅಲ್ಲೋ,
ಹ್ಞೂನಪ್ಪ, ಏನಪ್ಪ ಯವ್ವ,
ಕ್ವಾನ್ ಅಲ್ಲದು.
ಮತ್ ಏನ್ ಬೇ ಇವ್ರು ಯಾರ ಬೆನ್ನ ಹತ್ಯಾರ ನಿನಗ?
ಏ ಇಲ್ಲ ಯಪ್ಪ, ಅದು ಹಾ ಕರೆಕ್ಟ್ ನೋಡ ಮಗನ.
ಹಾ ತಂಗಿ, ಅವ್ರ ಕಡೆ ತಲೆ ಕೆಡಿಸೋಡು, ಉಡಾಳಕ್ಕಿ ನೀನು, ನಾನ್ ಜೋಡಿ ಅಟ್ಟೆ ಮಾತಾಡಿ.
ಯಪ್ಪ ಹೌದಪ್ಪ, ನಾ ನಾ ಮೊದ್ಲ ಸಂಸ್ಕೃತ ಹೆಣ್ಣು, ಇನ್ನೊಂದ್ ಹೆಸರೇ ನಾನು. ಅದಕ್ಕೆ ಯಪ್ಪ
ತಂಗಿ, ನಿನ್ ನಿನಗ್ ಬೆನ್ನ ಹತ್ತಿದ್ ಏನು ಮೊದಲು ಹೇಳ ನನಗೆ.
ತಡಿ, ಕ್ವಾನ್ ಅಲ್ಲದು, ದೊಡ್ಡ ಕಿಲಾರಿ ಹೋರಿ ಯಾಕೆ ಬಂದಿತ್ತು?
ಹಾ ಹಾ ಹಾ
ಏ ಏನ್ ಬಗ್ಗೆ ನೋಡಕತ್ತಿ?
ಯವ್ವ, ಕಿಲಾರಿ ಹೋರಿ ಅಂದ್ರ ಅದ್ರ ಕೋಡ್ ಬಾಳ ಚೂಪಿರ್ತಾವ ಏ ತಂಗಿ.
ಆ
ಹಾಯ್ ಬಾಡ್ ಜಾಗ ಹಾಯ್ತಂದ್ರ ಒಂಬತ್ತು ತಿಂಗಳದ ನಿನ್ನ ಮಾಂಸದ ಮುದ್ದಿ ಹೊರಗೆ ಬೀಳ್ತದ ಬೇವ.
ಮನಗಂಡ ಚೂಪ.
ಹಾ ತಂಗಿ, ಬಾಳ ಬ್ಯಾನೆ ಆತ ನೀವ ನಿನಗ.
ಓ ಮೈ ಗಾಡ್ ಡ್ಯಾಡಿ,
ಹಾ
ಏನ್ ನನಗೇನ ಬಹಳ ತ್ರಾಸ ಆಗಿಲ್ಲಪ್ಪ, ಇದು ನನಗೇನು ಹೊಸದಲ್ಲಲ್ಲ.
ಹಾ ಹ್ಮ್ ಹ್ಮ್
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಯಾವ
गलाव में पानी आ गया, गमछा भी खुल गया मेरा।
ಏ ನಿನ್ನವನು
व्यक्ति ये।
ಯಪ್ಪ, ನನಗೇನು ಬಹಳ ತ್ರಾಸ ಆಗಿಲ್ಲಪ್ಪ.
ಭಾಳ ತ್ರಾಸೇ ಆಗಿಲ್ಲ ಆ ತಂಗಿ.
ಏ ಇಲ್ಲಪ್ಪ.
ಅಲ್ಲ ನನ್ನ ತಂಗಿ.
ಹಾ.
ಹಾ ಯಾಮ್ ಇಲ್ಲಿ ನೋಡಿಲಿ, ನೆಲಾರ ಕಾಲ್ ಕೆದ್ರೈತಿ, ಡರ್ರಿ ಹೋಗದೈತಿ. ಹಾ ಪಕ್ಕ ನಿನಗ್ ಹೋರಿ ಆದಂಕ ಅಂದೈತಿ ತಂಗಿ. ನಿನ್ನ ಚೀಲ ಅಂದ್ರು ಪೂರಾ ತೂತ್ ಬಿದ್ದು ಹೋಗ್ಯಾವ. ಆ ಕಡೆ ಹೊಳ್ಳೆವ ನಿನ್ನ ಗಾಗ್ರಿ ನೋಡ್ತೀನಿ. ಅಲ್ಲ ಅವನು ಅವನು
ನಾವಲ್ಲ ಹಿಂದಿಂದ ಯಾರಿಗೆ ತೋರ್ಸಂಗಿಲ್ಲ, ನಾವ್ ಬೆಣ್ಣು.
ಪೂರಾ ಗಾಗ್ರಿ ಒಟ್ಟು ಹರ್ಕೊಂಡು ಹೋಗ್ತೀವಿ ಅವನು. ಒಳ್ಳೆ ಕಡೆ ಹೇಳ್ತೀನಿ ಅಲ್ಲ ನೀನ್ ಅವನು
ಏ ಹೋಗ ನಿಮ್ಮ ಹೋಗ. ಅಪ್ಪ ನೀ ಎಲ್ಲರ ನೋಡ್, ನೀನು ಹಿಂದ್ ಒಳಬೇಕಂತೆ, ಹಿಂದೇನ್ ನೋಡ್ಬೇಕು ನಂದವ್ರು ಎಲ್ಲಾರು ಕುಂತಾರ.
ಅಲ್ಲಿ ಒಟ್ಟು ಹರ್ಕೊಂಡು ಹೋಗೈತದ. ಏನ್ ಹೇಳಕತ್ತೀನಿ ನಾನು?
ಕಿಲಾರಿ ಹೋರಿನಿಂದ ಮತ್ತೆ ಹರಿದಲ್ಲೋ ಮಾವ ಅದು.
ನಿನ್ನ ಅವ್ರದೈತಿ ಎಲ್ಲ ಅರ್ಧೈತಿ ನಂಗ ಅರ್ಧೈತಿ ನೋಡು.
ಯಾಕಪ್ಪ ತಂಗಿ, ಯಾ ಮುಂಡೆ ನನ್ನ ಮಗಂತ ಹೇಳಿದು ಹೋರಿ? ಹಾ
ಇದು ಯಾರು ಯಾರು?
ನಂದಲ್ರಿ ಸಾವ್ಕಾರ, ಸ್ವಲ್ಪ ಸೈಡ್ ಹೋಗುವಾಗ ಸ್ವಲ್ಪ ತಲೆ ಹಾಕಿತು.
ಕರೆ ಇಚ್ಚಿ ಕಡೆ ಬಾ.
ಇಲ್ಲಿ ಟಚ್ ಮಾಡ್ಕೊ.
ಹಾ
ಪುಣ್ಯ ಕುಚ್ಚು ಕುಡಿ ಬಾ ಅನ್ಲಿಲ್ಲ ನಮ್ಮ ಪಿಚ್ಚ ಕಡೆ ಬಾ ಅಂದಾನ. ಅದ ನನ್ನ ಪುಣ್ಯ ಇವತ್ತ. ಆತ ಬಂದೆ.
ಇಚ್ಚಿ ಕಡೆ ನಿಂದರು.
ಇಲ್ಲೇ ಬಂದೆ.
ಆ ಕಡೆ ಬಾಳ್ ಡೇಂಜರ್ ಐತಿ ಮಂದಿ. ಹಾ ಏ ತಮ್ಮ, ಇದ ಹೋರಿ ನನ್ನ ಮಗಳಿಗೆ ಇನ್ನೊಮ್ಮೆ ತಲೆ ಹಾಕಿದ್ದ ಕರೆ ಆದ್ರ ಅದ್ರ ತಲೆ ತೆಗಿತೀನಿಲೇ. ಹಾ ಅಟ್ಟು ಮಿಕ್ಕಿ ಮತ್ ನಿನ್ ಹೋರಿ ಕಾಲ್ ಕೆದರಿದ್ದ ಆದ್ರ ಕಾಲ ತೆಗಿ ತಂಗಿ. ಮತ್ ಇವನ್ ತನ್ ತಿಂಡಿ ಬಾಳ ಇದ್ದ ಇವನ್ನ ಕಡ್ದು ಬಿಡುನು.
ತಿಂಡಿಲ್ಲ ಮಾಮಂದು, ತಿಂಡಿ ಮಕ್ಕೊಂಡತ್ ಮಾಮಂದು.
ಮೊನ್ನೆ ಮುಕ್ಕೊಂದೈತಿ ಬಿಡಿ ಅವ ಇವತ್ತೇ ಮಾಡ. ಏ ಮಗಣ, ನಾ ಯಾರ ತಿಳ್ಕೊಂಡಿಲ್ಲ ನೀನು?
ಬಡ್ಡಿ ಬಸಪ್ಪ
ಯಾರು ತಂಗಿ? ಇನ್ನ ಇನ್ನ ಬಸ್ಸ ನೀವು ನನ್ನ ಹೆಸರು
ನಮ್ಮಪ್ಪ ಅಂದ್ರೆ ಯಾರು?
ಬಸ್ಸ.
ವರ್ಣೆ ಮಾಡ್ತಿ ಸಿಗಿ
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ರಿಪೇರಿ ಮಾಡೋರ್ ಬಂದಾರಿ, ಗ್ಯಾಸ ಒಲಿ ರಿಪೇರಿ ಮಾಡ್ತಾರ್ರಿ.
ಬಾಯಿ ಮುನ್ಕೆ ತುರುಕ್ತೀನಿ. ಇನ್ನೊಂದ್ಸಲ ಹಾಕಿದಿನ ಬಾಯಿ ಮುನ್ಕೆ ತುರುಕ್ತೀನಿ. ಮತ್ತೆ ನಮ್ಮಪ್ಪ ಅಂದ್ರೆ ಯಾರು?
ಒತ್ತೆ ಹೋದ್ರಿ ಹೇಳವ
ನಮ್ಮಪ್ಪ ಅಂದ್ರೆ ಯಾರು?
ಸಾವಕಾಶ ಹೇಳ.
ಬರ್ಗೆಟ್ ನನ್ ಮಗ.
ಮತ್ತ ದಮ್ಮಿಗೆ ಹಚ್ಕೊಂಡ್ರಿ ಇಬ್ರು ತಂದೆ ಮಗಳು.
ಊರಾಗ ಅಂಟಿಲ್ಲ ಅವರಂದ್ರೆ ಇವನು ನೀವು ಒಬ್ನ ನೋಡಿವ.
ಮಿಕ್ಕಿದ ಮಗ ರೀ ಇವ, ಮಿಕ್ಕಿದ ಮಗ ಇವ.
ಗ್ಯಾಸ್ ಒಲಿದು ಪೈಪ್ ಹಾಕಿ ಕೊಡ್ತೀವ್ರಿ.
ಸುಮ್ ಹಂಗಂತ ಯಾರು ನಮ್ ನಮ್ಮ ಅಪ್ಪನ್ ಹೇಳಬೇಡ್ರಿ. ಯಪ್ಪ, ನಿನ್ ನಿನ್ ಬಗ್ಗೆ ವರ್ಣನೆ ಮಾಡೀನಿ.
ತಂಗಿ.
ಹಾ,
ಪೋಕ್ ಮೇಂಟೈನ್ ಹೇಳ್ತೀನಿ ಒಂದಿಟ್ಟು ನಾನು. ಹ್ಮ್ ನಾ ಏನೇನು ಹಲ್ಕಟ್ಗಿರಿ ಮಾಡೀನಿ, ಏನೇನು ಮಾಡೀನಿ ಎಲ್ಲ ಒಟ್ಟು ಹೇಳ್ತೀನಿ ಈಗ.
ಅದನ್ನ ಹೇಳಿನ ಈಗ. ಯಾರು?
ಏ ನೀನ್ ಅವನು ತಂದರ ಹೌದಾ ಅಲ್ಲ?
ಇಲ್ಲಪ್ಪ, ಏ ನಮ್ಮಪ್ಪ ಬಾರು ಶಣ್ಣೆ.
ಮಾವ ಈಕಿನ ಎಷ್ಟನೇಕಿದ್ ಹಡ್ದಿದಿ ನೀನು?
ಆ
ಎಷ್ಟನೇದಕ್ಕಿಗೆ ಹಡ್ದ ಈಗ ಉಂಡಿಕಿನ?
ಏನ ಏನಂದಿ?
ಎಷ್ಟನೇದಕ್ಕಿಗೆ ಹಡ್ದನಂತ ಇನ್ನ?
ಎಸ್ ಕಣ್ಣ ಮಾತಾಡ ಹೆಂಗ ಯಾಕ ಮಾಡ್ತಿ?
ಇವ್ರ ಇವ್ರ ಅವು ಎಷ್ಟ್ ಮಂದಿ ಅಂದೇನ?
ಹಾ
ಹಾ ಈಕಿ ಹಂಗ ಹುಟ್ಟಾಳೆ ಸೂಜಿ ಮ್ಯಾಲಿ.
ಸೂಜಿ ಮೇಲೆ
ಹಾ ಹಾ
ಡ್ಯಾಡಿ, ನೀ ಮನುಷ್ಯರ ಹುಟ್ಟೇನ್ ದೇವ್ರ ಹುಟ್ಟೇನಿ?
ಯಾರು?
ಸೂಜಿ ಮೇಲೆ ಹುಟ್ಟಿಲ್ಲ, ಆಯ ಮೇಲೆ ಡಬ್ಲು ಮೇಲೆ ಹುಟ್ಟಿನಿ, ಡಬ್ಲು ಮೇಲೆ.
ನಾ ಭೂಮಿಯಾಗ ಹುಟ್ಟಿ ಬಂದಿನಿ ಯವ್ವ.
ಅದ ಡಬಲ್ಗೆರಿ ಮುಳ್ಳು.
ಚಲೋ ದಪ್ಪ ಅಂತ ಡಬ್ಬನ ಹಿಡ್ದಾಳ.
ಏನಂದಿ?
ಡಬ್ಬನ ಅಂದಲ್ಲ
ಯವ್ವ ಮಗಳ ಬಾ ಬಾ, ಹೊತ್ತಕತ್ ಬಾ, ಹೋಗುನ್ ಬಾ.
ಏನು ಹೋಗೋಣ?
ಅಲ್ಲಿ ಕೆಲಸ ಐತಿ ನಮ್ಮ ಬಡ್ಡಿ ಪಡ್ಡಿ ಯಾ ಬಾಳ ಅದಾವು, ಓಣ್ಯಾ ಬರು.
ತ ತ ತ ತಡ್ರಿ ಸಾವ್ಕಾರ.
ಏ ನಾ ಯಾಕೆ ನಿಂದಿರ್ಬೇಕು ಮೊಮ್ಮಗಣ? ನಾವ್ ಎದಕ್ ನಿಂದಿರ್ಬೇಕಿಲ್ಲಿ? ಹಾ, ನಿನ್ ಜೋಡಿ ಏನ್ಲೇ ಕೆಲಸ ನಮ್ಮದು? ಹಾ, ಎದ್ರ ಕೇಳ್ತಂಗಿ ದೇಶಕ್ಕೆ ಹೋಗು.
ಏ ನಿನ್ ಜೊತೆ ನಮ್ದೇನ್ಲ ಕೆಲಸ?
ತಂಗಿ, ಅವಂದು ಅಸ್ತೈತಿ, ನಿಂದ ಬಿರ್ಸಾಗೈತಿ ತಂಗಿ ಅವನ್ ಜೋಡಿ.
ಹಾ ನಿಂದ ಯಪ್ ಯಪ್ ಏನಂದಿ?
ನಮ್ದು ಬಿರ್ಸ್ ಹಾಕಿತ್ ಮಾವ. ಮಾಲಕರು ಮೊದ್ಲ ವಾರ್ನಿಂಗ್ ಮಾಡ್ಯಾರ, ಸ್ವಲ್ಪ ಹಸ್ತ ಇರ್ಲಿ ನಮ್ದು ಇರ್ಲಿ.
ನೋಡೇನ್ ಹೋದ ವರ್ಷ ಬಂದಾಗ ನಿಮ್ದು ಏನು ಕೆಲಸ ಇಲ್ಲ ಅಂತ ಹೇಳಿ.
ಏ ಯಾಕೆ ತಡಿಬೇಕು? ನಾವು ಹೋಗ್ಬೇಕು ಅರ್ಜೆಂಟ. ಎದಕ್ ನಾವು ಹೋಗ್ಬೇಕು? ನಾವು ಹೋಗ್ಬೇಕು ಈಗ. ಬಿಡು ಬಿಡು, ದಾರಿ ಬಿಡು ನಮಗ.
ಚರಗ ಕೊಡ್ರ ನಮ್ಮ ಅಪ್ಪಗ ಅರ್ಜೆಂಟ್ ಐತಿಲ್ಲ ನಿನಗೆ, ಅದಕ್ಕಲ್ಲ ನೀರ ಮಳಿ ತುಂಬಿಟ್ಟಿ ನಿನಗಂತ ಹೇಳಿ ತೊಗೊಂಡು ಹೋಗದನ್ನ.
ಸಂಡಸ್ ಬಂದದ ಯವ್ವ. ಹ್ಮ್ ಯವ್ವ ಚರ್ಗಿ ತೊಂಬ, ನಾ ಹೋಗಿ ಕೂತ್ ಬರ್ತೀನಿ.
ಸುಮ್ಮ ಇಲ್ಲ ಹೇಳ್ತ ಬಿಡು ಗಗರಾಗ ಬಳ ಚಲ್ತೀನಂತ ಅತ್ತಾಗ.
<laughs> ಬಾ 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 ಬಾ.
ನಾ ನಾಳೆ ನನ್ನ ನಾಟಕ ಇಲ್ಲ ಸರ್ಫ್ ಎಕ್ಸೆಲ್ ಹಾಕಿ ತೊಳಿತೀನಂತೆ.
ಆದ್ರೂ ಈ ಮಗಳಿಗೆ ಹೇಳುದು ಬಾಳ ಜಡ ರೀ ಅಪ್ಪ.
ಯವ್ವ ನಾವ್ ಅಲ್ಲವ ಯವ್ವ ಛೀ.
ನಾ ಪೂರ ತಂಗಿ.
ಪೂರಾ ಹೊಲಸ ಅದ್ರ ತಂದೆ ಮಕ್ಕಳು.
ಏ ಮಾಮ ನಾವ್ ಹೊಕ್ಕಿನಪ್ಪ, ಇನ್ನೊಂದ್ಸಲ ಬಂದ ಸಿಗ್ತೀನಿ.
ಏ ಮಗನ, ಮೂರ್ ದಿನ ಆತಲೇ ಜಳಕ ಬಿಟ್ಟು ನಾನು, ಗೊತ್ತಾಯ್ತನ? ಹಾ ಬಾ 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 ತಂಗಿ, ಬಾ ಬಾ. ಅಲ್ಲಿ ಮತ್ ಬೂಟ್ ತಗೊಂಡ್ ಬಡಿತಾರ ಮನಿಗೆ.
ಯಾರು?
ಏ ಇಲ್ಲೇ ಅದ್ರ ಬಗಲಾಗ.
ಏ ಇವತ್ ನಾ ಬೂಟ್ ತೊಂಬಡ್ಸ್ಕೊಂಡ್ರು ಪರವಾಗಿಲ್ಲ, ಚಪ್ಪಲ್ ತೊಂಬಡ್ಸ್ಕೊಂಡ್ರು ಪರವಾಗಿಲ್ಲ, ಆದ್ರೂ ಇನ್ನೊಂದ ಮಾತು ಹೇಳ ಹೋಗ್ತೀನಿ ಇವತ್ತು. ಮಾಮ ಅದೇನಂತ ಹೇಳ, ಹೆಂಗಿದ್ರ ಮನಿಗೆ ಹೊಂಟಿನಿ ಅದೊಂದು ಹೇಳೇ ಹೋಗ್ತೀನಿ.
ಹೇಳ ಹುಡುಗಿ, ಹೇಳು.
ಬಾ ಯವ್ವ, ಬಾ. ಏ ತಂಗಿ
ಬೋನಲ್ಲ ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವ ಏನಿಲ್ಲ ಏನೇನಿಲ್ಲ, ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ, ಏನಿಲ್ಲ ಏನಿಲ್ಲ ಏನೇನಿಲ್ಲ.
ಬಾರ್ ಬಾರ್ ಬೇವಾ
ದೋಸ್ತ ಕರಿಮನಿ ಮಾಲೀಕ ನೀ ಎಲ್ಲ
ಜೆ ಸಿ ಬಿ ಮಾಡಪ್ಪ.
ಬರವ.
ನಮ್ಮ ಅಜ್ಜವ. This is a Karimani ಮಾಲೀಕ. ಯಾರಪ್ಪ
ಬುಡ್ಡ್ಯಾ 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 ಅದನೆ ಅವ.
ಅವ ಅಣ್ಣಕ್ಕ ನನಗ ಬುಡ್ಡ್ಯಾ ಬಾಳಪ್ಪ ಇವ್ರು ಯಾರು ಅಲ್ಲ.
ಬಾ ಬಾ.
ಹಾ, ಮತ್ಯಾರು?
This is A Karimani ಮಾಲೀಕ ಯಾರಂದ್ರ ಓ
ಹೆಗ್ಗೂರ್ ಶೇಖಪ್ ಕಾಕ.
ನೀ ಅಂದಂಗ ಕಾಕನ ಅಕ್ಕ ನನಗ
ನಿನಗ ಮಾವ ಕಣವ.
ರಾಹುಲ್ ರಾಹುಲ್ಲ ರಾಹುಲ್ಲ ಕರಿಮನಿ ಮಾಲೀಕ ರಾಹುಲ್ಲ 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 ಕರಿಮನಿ ಮಾಲೀಕ ರಾಹುಲ್ಲ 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 ರಾಹುಲ್ಲ.